ಕನ್ನಡ ಚಿತ್ರರಂಗದ ಅಜಾತ ಶತ್ರು, ನಮ್ಮೆಲ್ಲರ ಪ್ರೀತಿಯ ರೆಬೆಲ್ ಸ್ಟಾರ್ ಡಾಕ್ಟರ್ ಅಂಬರೀಷ್ ಅಣ್ಣನವರ 73ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅಶೋಕನಗರದಲ್ಲಿ, ಅಂದರೆ ವಿದ್ಯಾಪೀಠ ಸರ್ಕಲ್ನಲ್ಲಿ ರೆಬೆಲ್ ಸ್ಟಾರ್ ಅಂಬರೀಶ್ ಅಭಿಮಾನಿಗಳ ಸಂಘದ ವತಿಯಿಂದ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಲಾಗಿದೆ. ಈಗ
ಮಾತಾಡ್ತಾನೆ ಇದ್ರೆ ನಿರಂತರವಾಗಿ ಮಾತಾಡಬೇಕು. ಸೊ ಇವತ್ತು ಹುಟ್ಟುಹಬ್ಬ ಅವ್ರದ್ದು 73ನೇ ವರ್ಷ. ದೈಹಿಕವಾಗಿ ನಮ್ಮ ಜೊತೆ ಇಲ್ಲದೆ ಇರ್ಬೋದು ಅವರು, ಮಾನಸಿಕವಾಗಿ ಎಂದೆಂದು ಅಮರ ಅವರು. ಅಜಾತ ಶತ್ರು, ಶತಕೋಟಿಗೊಬ್ಬ ಅಂಬರೀಷ್ ಅಣ್ಣ. ಅಂಬರೀಷ್ ಅಣ್ಣನ ಗೊತ್ತು ನಮ್ಮ ಕುಮಾರಣ್ಣ ಎರಡು.
ಬಸವನಗುಡಿ ಕ್ಷೇತ್ರದ ಅಶೋಕ್ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಂಬರೀಷ್ ಅವರ 73ನೇ ಹುಟ್ಟುಹಬ್ಬವನ್ನ ಇವತ್ತು ಅತಿ ವಿಜೃಂಭಣೆಯಿಂದ ಮಕ್ಕಳಿಗೆಲ್ಲ ಪುಸ್ತಕ ಕೊಡೋದಿರ್ಬೋದು, ಅನ್ನದಾನದ ವ್ಯವಸ್ಥೆ ಇರ್ಬೋದು, ಕೇಕ್ ಕಟ್ ಮಾಡೋ ರೀತಿಯಲ್ಲಿ ಅವರು ವಿಶೇಷವಾದ ರೀತಿಯಲ್ಲಿ ಇವತ್ತು ಆಚರಣೆಯನ್ನು ಮಾಡಿದ್ದಾರೆ. ಅಂಬರೀಷ್ ಅವರು ಕನ್ನಡಕ್ಕೋಸ್ಕರ ಸಾಕಷ್ಟು ಹೋರಾಟ ಮಾಡಿದಂತ ವ್ಯಕ್ತಿ. ರಾಜ್ಕುಮಾರ್ ಇರ್ಬೋದು, ಅಂಬರೀಷ್ ಇರ್ಬೋದು, ವಿಷ್ಣುವರ್ಧನ್ ಇರ್ಬೋದು. ಇವತ್ತು ಯಾರೋ ಹೇಳ್ತಾ ಇದ್ದಾರೆ ಅನ್ಯ ಭಾಷಿಕರು ತಮಿಳಿಂದ ಕನ್ನಡ ಹುಟ್ಟಿದೆ ಅಂತ. ಆ ಮಾತನ್ನು ವಾಪಸ್ ತಗೊಬೇಕು. ಕನ್ನಡದ ನಾಡಿಗೋಸ್ಕರ ನಮ್ಮ ಹಿರಿಯ ನಟರು ಸಾಕಷ್ಟು ಕೆಲಸ ಮಾಡಿದ್ದಾರೆ, ಹೋರಾಟವನ್ನು ಮಾಡಿದ್ದಾರೆ. ಇವತ್ತು 6 ಕೋಟಿ ಜನ ನಮ್ಮ ಕರ್ನಾಟಕದಲ್ಲಿದ್ದಾರೆ. ಎಲ್ಲ ಕನ್ನಡ ಅಭಿಮಾನಿಗಳು ಮತ್ತೆ ನಮ್ಮ ರೆಬೆಲ್ ಸ್ಟಾರ್ ಅಂಬರೀಶ್ ಅವರ ಅಭಿಮಾನಿಗಳ ಸಂಘದವರು ಇದ್ರ ಬಗ್ಗೆ ಹೋರಾಟವನ್ನ ದೊಡ್ಡ ಮಟ್ಟದಲ್ಲಿ ಮಾಡಬೇಕು. ಈ ಕನ್ನಡ ನಾಡಿನ ಸಂಸ್ಕೃತಿನ ಉಳಿಸುವಂತ ಅಂಬರೀಷ್ ಅವರು ತನ್ನ ಅಧಿಕಾರವನ್ನು ತ್ಯಾಗ ಮಾಡಿದಂತ ವ್ಯಕ್ತಿ. ಇವತ್ತು ಕನ್ನಡದ ನೆಲ ಇರ್ಬೋದು, ಜಲ ಇರ್ಬೋದು, ಭಾಷೆಗೋಸ್ಕರ ತಮ್ಮ ಅಧಿಕಾರವನ್ನು ತ್ಯಾಗ ಮಾಡಿದಂತ ವ್ಯಕ್ತಿ ಇವತ್ತು ಅಂಬರೀಷ್ ಅವರು. ಅಂತ ವ್ಯಕ್ತಿಗಳು ಇವತ್ತು ಕನ್ನಡಕ್ಕೋಸ್ಕರ ಸಾಕಷ್ಟು ದುಡಿದಿದ್ದಾರೆ. ಅವರ ಶಿಷ್ಯಕೋಟಿ ಅಪಾರ ಬಳಗ ಇವತ್ತು ನಮ್ಮ ಜೊತೆ ಇದೆ. ಅವರೆಲ್ಲ ಹೋರಾಟ ಮಾಡಬೇಕು. ಅವ್ರು ಯಾರು ಹೇಳಿದಾರೋ ಅದನ್ನ ಮಾತನ್ನು ವಾಪಸ್ ತಗೊಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಶೋಕ್ ನಗರದಲ್ಲಿ ಅತಿ ವಿಜೃಂಭಣೆಯಿಂದ ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಆಶಿಸ್ತಾ ಮಾತು ಮುಗಿಸ್ತಾ ಇದ್ದೀನಿ.
ಸಹಕಾರದಿಂದ ಎಲ್ಲರೂ ಸೇರ್ಸಿರೋದಕ್ಕೆ ಇದು ಫಂಕ್ಷನ್ ಆಗಿರೋದು. ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರೂ ಇದೇ ಥರ ಪ್ರತಿ ವರ್ಷನೂ ಮಾಡ್ಕೊಂಡು ಹೋಗ್ತೀವಿ. ಎಲ್ಲರ ಸಹಕಾರ ಇದೆ, ಅಷ್ಟೇ ಕೇಳೋದು.
ಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ನಮ್ಮ ಅಶೋಕ್ ನಗರದ ಹಾಗೂ ಎಲ್ಲ ಅಭಿಮಾನಿಗಳು ಸೇರಿ ಅತಿ ವಿಜೃಂಭಣೆಯಿಂದ ವರ್ಷ ವರ್ಷ ಪ್ರತಿ ವರ್ಷ ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಈ ಹುಟ್ಟಿದ ಹಬ್ಬ ದಿನದಂದು ಅವರ ನೆನಪಿಗಾಗಿ ಕೇಕ್ ಕಟ್ ಮಾಡೋದಾಗಿರ್ಬೋದು, ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡ್ತಾರೆ, ಅನ್ನದಾನ ಎಲ್ಲ ಮಾಡ್ತಾರೆ. ಅವರು ಅಭಿಮಾನಿಗಳಿಗೆ ಇದೇ ರೀತಿ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನೂ ಅತಿ ವಿಜೃಂಭಣೆಯಿಂದ ನಡ್ಸ್ಕೊಂಡು ಹೋಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾನೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ಒಂದೆರಡು ಮಾತು ಹಂಗಾಗಿ ಇವತ್ತು 73ನೇ ಒಂದು ಅವ್ರ ಹುಟ್ಟಿದಬ್ಬ ಆಚರಿಸ್ತಾ ಇದ್ದೀವಿ. ತುಂಬ ಸಡಗರ, ಮನೆ ಹಬ್ಬದ ಥರ ಮಾಡ್ತಾ ಇರೋದು ಈ ದಿವಸ. ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಅವರು ನಮ್ಮ ದೈಹಿಕ ಇಲ್ಲದೆ ಹೋದ್ರು ಅವರ ಪ್ರತಿಯೊಬ್ಬರು ಕನ್ನಡ ಮನಸ್ಸು ಪ್ರತಿಯೊಬ್ಬರು ತುಂಬ ಅವರ ಮನಸ್ಸು ಇದ್ದಾರೆ. ಅಭಿಮಾನಿಗಳಿಂದ ಇವತ್ತು ಅನ್ನದಾನ, ಬುಕ್ಕ ವಿತರಣೆ ಬಡ ಮಕ್ಕಳಿಗಾಗಿ ಅವರ ಯೋಜನೆ ತುಂಬ ಇದೆ. ಹಾಗಾಗಿ ಅಂಬರೀಷ್ ಅಣ್ಣವ್ರ ಬಗ್ಗೆ ಹೇಳೋದು ತುಂಬ ಇದೆ, ಸಾಕಷ್ಟು ಸಮಯ ಇಲ್ಲ. ಅದರಿಂದ ಬೇರೆಯವರು.
ಎರಡೂ ಆಚರಣೆ ಮಾಡ್ತಾನೆ ಬರ್ತಾ ಇದೀವಿ ಎಲ್ಲ ಸಹಕಾರದಿಂದ. ಇವತ್ತು ಇಷ್ಟು ವರ್ಷ 7 ವರ್ಷ ಆಗಿ ಅಣ್ಣ ಸತ್ತಿದ್ರು ಕೂಡ ನಾವು ಇವತ್ತು ನೆನ್ಸ್ಕೊಂಡು ಮಾಡ್ತಾ ಇದೀವಿ ಅಂದ್ರೆ ಅಣ್ಣ ಮಾಡಿರೋ ಒಂದು ಕೆಲಸ ಕಾರ್ಯಗಳು, ಅವ್ರ ಸ್ನೇಹ ಜೀವಿ, ಅವರು ಕೊಟ್ಟಿರುವಂತಹ ಒಂದು ಜನಗಳಿಗೆ ಅಭಿಮಾನ, ಪ್ರೀತಿಗೋಸ್ಕರ ನಾವು ಇವತ್ತು ಇಷ್ಟು ವರ್ಷ ನೆನ್ಸ್ಕೊತಾ ಇದೀವಿ. ಇದನ್ನೇ ನಾವ್ ಹೇಳೋದು. ಇವತ್ತು ನಾವೇನು ಇವತ್ತು ಎತ್ಕೊಂಡು ಹೋಗೋದಾಗ್ಲಿ ಹೊತ್ಕೊಂಡು ಹೋಗೋದಾಗ್ಲಿ ಏನು ಇಲ್ಲ. ಇವತ್ತು ನಾವೇನ್ ಕೊಡ್ತೀವಿ ಅದನ್ನೇನ್ ವಾಪಸ್ ಪಡಿತೀವಿ ಅನ್ನೋದಕ್ಕೆ ಇವತ್ತು ಅಂಬರೀಷ್ ಅಣ್ಣ ಒಂದೇ ಕಾರಣ. ಇವತ್ತೇನ್ ತಮಿಳ್ನವರು ಕಮಲ್ ಹಾಸನ್ ಹೇಳಿದ್ದಾರೆ, ನಾವು ಹಿರಿಯ ನಟ, ಕನ್ನಡ ನಟ, ನಮ್ಗೆ ಕನ್ನಡದಲ್ಲಿ ಅತ್ಯುತ್ತಮವಾದ ಒಳ್ಳೆಯ ನಟ ಅಂತ ನಾವು ಅವ್ರನ್ನೂ ಇಷ್ಟಪಡ್ತೀವಿ. ಅದೇ ನಮ್ ಕನ್ನಡ ವಿಷಯಕ್ಕೆ ಬಂದ್ರೆ ಯಾವ ನಟನಾಗ್ಲಿ ಯಾರನ್ನಾಗ್ಲಿ ನಾವಂತೂ ಬಿಡಲ್ಲ. ಫಸ್ಟು ಕನ್ನಡ, ಆಮೇಲೆ ತಮಿಳು, ಅದನ್ನ ಫಸ್ಟ್ ತಿಳ್ಕೊಬೇಕು. ಫಸ್ಟ್ ಕಮಲ್ ಹಾಸನ್ ಅವ್ರು ಬೆಳೆದಿದ್ದು ನಮ್ ಕನ್ನಡದಿಂದ, ಅದನ್ನ ಫಸ್ಟ್ ಅವ್ರು ಅರ್ಥ ಮಾಡ್ಕೋಬೇಕು. ಇಲ್ಲಿ ಬೆಳೆದಿ ಹೋಗಿ ಅಲ್ಲಿ ಇದಾಗಿರೋದು. ರಜನಿಕಾಂತ್ ಅವರು ಅಷ್ಟೇ ಆಗಿರ್ಬೋದು, ಅವರೇ ಆಗಿರ್ಬೋದು. ಅವ್ರದ್ದು ಅವ್ರಿಗೆ ಎಷ್ಟು ದೊಡ್ಡದು, ನಮಗೂ ನಮ್ಗೆ ಅಷ್ಟೇ ದೊಡ್ಡದಾಗಿದೆ. ಅವ್ರ ಭಾಷೆ ಬಗ್ಗೆ ನಾವು ಮಾತಾಡಲ್ಲ, ನಮ್ಮ ಭಾಷೆ ಬಗ್ಗೆ ಅವರು ಯಾವತ್ತೂ ಮಾತಾಡ್ಕೊಡ್ದು ಅಂತ ಹೇಳಿ ನಾನು ಅದನ್ನ ಖಂಡಿಸ್ತೀನಿ.